ಇವತ್ತು ನಾವು ಮಕ್ಕಳಲ್ಲಿ ಕೆಲವು ಸಲ ಆ, ನಾವು ತಪ್ಪಾಗಿ ಅರ್ಥ ಮಾಡ್ಕೊಳ್ಳುವಂಥದ್ದಿರ್ಬೋದು ಅಥವಾ ಕೆಲವು ಸಲ ಅಬ್ಸರ್ವ್ ಮಾಡುವಂಥದ್ದಿರ್ಬೋದು. ಒಂದು ಕಂಡೀಷನ್ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಅದನ್ನ ಇಂಗ್ಲೀಷಲ್ಲಿ attention deficit hyperactive disorder ಅಂತ ಕರಿತೀವಿ ಅಥವಾ ಎ ಡಿ ಎಚ್ ಡಿ ಅಂತ ಕರಿತೀವಿ. ಇದು ಯಾಕೆ ತುಂಬ ಇಂಪಾರ್ಟೆಂಟ್ ಅಂದರೆ, ಮಕ್ಕಳಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಯೂಶಲಿ ಏನಾಗುತ್ತೆ ಅಂದರೆ ತುಂಬ ಆಕ್ಟಿವಿಟಿ ಇರುತ್ತೆ. ಕೆಲವು ಸಲ ಅವರು ಆಟದ ಬಗ್ಗೆ ಗಮನ ಕೊಟ್ಕೊಳ್ತಾ ಇರ್ತಾರೆ, ಕೆಲವು ಸಲ ತುಂಬ ವಿಷಯದ ಬಗ್ಗೆ ಗಮನ ಇರುತ್ತೆ. ಸೊ ಯಾವುದೋ ಒಂದು ವಿಚಾರದ ಬಗ್ಗೆ ಗಮನ ಕಮ್ಮಿ ಇರುತ್ತೆ. ಆ ಥರ ಇದ್ದಾಗ ಆ, ತಂದೆ ತಾಯಿಗಳು ಕಾಮನ್ ಆಗಿ ಬಂದು ಆಸ್ಪತ್ರೆಯಲ್ಲಿ ನಮ್ಮ ಹತ್ರ ಬಂದ್ಬಿಟ್ಟು, ಓ ನನ್ನ ಮಗನಿಗೆ ಮೋಸ್ಟ್ಲಿ ಎ ಡಿ ಎಚ್ ಡಿ ಇದೆ ಅನ್ಸುತ್ತೆ, ನನ್ನ ಮಗಳಿಗೆ ಎ ಡಿ ಎಚ್ ಡಿ ಇದೆ ಅಂತ ಅನ್ಸುತ್ತೆ, ಆ ಥರ ಇಟ್ಕೊಂಡು ಬರ್ತಾರೆ. ಬರೀ ಆಕ್ಟಿವಿಟಿ ಜಾಸ್ತಿ ಇರೋದ್ರಿಂದ ಒಂದು ಮಗುನ ನಾವು ತೊಂದರೆ ಇದೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇದು ಏನು A D H D, attention deficit hyperactive disorder ಅಂದ್ರೆ ಏನು ಅಂದ್ರೆ, ಅಟೆನ್ಷನ್ ಡೆಫಿಸಿಟ್ ಅಂತ ಕರಿತೀವಿ. ಅಟೆನ್ಷನ್ ಡೆಫಿಸಿಟ್ ಅಂದ್ರೆ ಯಾವುದೇ ಒಂದು ವಿಚಾರದ ಬಗ್ಗೆ ಅಥವಾ ಆಕ್ಟಿವಿಟಿ ಬಗ್ಗೆ ಅಟೆನ್ಷನ್ ಕಮ್ಮಿ ಇದ್ರೆ, ಅಂದ್ರೆ ಒಂದು ಆ, ಅದ್ರ ಬಗ್ಗೆ ಫೋಕಸ್ ಮಾಡೋ ಒಂದು ಶಕ್ತಿ ಕಮ್ಮಿ ಇದ್ದಾಗ ಅದನ್ನ ಅಟೆನ್ಷನ್ ಡೆಫಿಸಿಟ್ ಅಂತ ಕರಿತೀವಿ. ಹೈಪರ್ ಆಕ್ಟಿವ್ ಅಂದ್ರೇನು? ಹೈಪರ್ ಆಕ್ಟಿವ್ ಅಂದ್ರೆ ಅಗತ್ಯಕ್ಕಿಂತ ಹೆಚ್ಚಾಗಿ ನಡವಳಿಕೆ ಅಥವಾ ಆಕ್ಟಿವಿಟಿ ಇರುವಂಥದ್ದು. ಒಂದ್ ಕಡೆ ಕುತ್ಕೊಳ್ಳಿಕ್ಕಾಗೋದಿಲ್ಲ, ಎಲ್ಲೋ ಒಂದ್ ಕಡೆ ಈಗ ಆಸ್ಪತ್ರೆ ಅಂತ ಅನ್ಕೊಳ್ಳಿ ಅಥವಾ ಸ್ಕೂಲಲ್ಲಿ ಕ್ಲಾಸಲ್ಲಿ ಕೂತ್ಕೊಂಡು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು, ಈ ಮಕ್ಕಳುಗಳಿಗೆ ಅದು ತೊಂದರೆ ಇರುತ್ತೆ. ಸೊ ಯಾವಾಗಲೂ ಓಡಾಡ್ತಾ ಇರಬೇಕು ಅಥವಾ ಬೇರೆ ಏನಾದರೂ ಮಾಡ್ತಿರ್ಬೇಕು, ಅಥವಾ ಫ್ರೆಂಡ್ಸ್ಗೆ ಬೇರೆಯವ್ರಿಗೆ ಏನಾದರೂ ತೊಂದರೆ ಕೊಡುವಂಥದ್ದಾಗ್ಬೋದು, ಇದ್ದಕ್ಕಿದ್ದಂಗೆ ಹೋಗಿ ಏನಾದರೂ ಬೇರೆಯವ್ರಿಗೆ ತೊಂದರೆ ಮಾಡುವಂಥದ್ದು ಇರ್ಬೋದು, ಈ ಥರ ವಿಚಾರಗಳು ಇರುತ್ತೆ. ಸೊ ಇದು ಹೈಪರ್ ಆಕ್ಟಿವಿಟಿ. ಇನ್ನೊಂದು ಮೂರನೇ ವಿಚಾರ ಈ ಮಕ್ಕಳಲ್ಲಿ ಏನಿರುತ್ತೆ ಅಂದ್ರೆ ಇಂಪಲ್ಸಿವಿಟಿ ಅಂತ ಕರಿತೀವಿ. ಇಂಪಲ್ಸಿವಿಟಿ ಅಂದ್ರೆ ಯಾವುದೇ ಒಂದು ಮುಂಜಾಗೃತೆ ವಹಿಸದೆ ಸಡನ್ ಆಗಿ ಓಡೋಗ್ಬಿಡ್ಬೋದು, ಅಥವಾ ಸಡನ್ ಆಗಿ ಯಾರನ್ನೋ ಹೋಗಿ ಪುಷ್ ಮಾಡಿಬಿಡೋದು, ಸಡನ್ ಆಗಿ ಹೋಗಿ ಹೊಡೆದು ಬಿಡುವಂಥದ್ದು. ಈ ತರ ಈ ಮೂರು ಬಿಹೇವಿಯರ್ ಈ ಮಕ್ಕಳಲ್ಲಿ ಕಾಣ್ಬರುತ್ತೆ. ಈ ಮೂರೂ ಬಿಹೇವಿಯರ್ ಒಂದು ಮಗುವಲ್ಲಿ ಒಂದಕ್ಕಿಂತ ಜಾಸ್ತಿ ಜಾಗದಲ್ಲಿ, ಜಾಗ ಅಂದ್ರೇನು, ಒಂದು ಮನೆ ಆಗಿರಬಹುದು, ಅಥವಾ ಹೊರಗಡೆ ನೀವು ಸಂಬಂಧಿಕರ ಮನೆ ಕರ್ಕೊಂಡೋದಾಗ ಆಗಿರ್ಬೋದು, ಅಥವಾ ಸ್ಕೂಲಲ್ಲಿ ಆಗಿರ್ಬೋದು. ಈ ಮೂರೂ ಜಾಗಗಳು ಮಕ್ಕಳು ಕಾಮನ್ ಆಗಿ ಓಡಾಡುವಂಥದ್ದು. ಈ ಮೂರೂ ಜಾಗದಲ್ಲಿ ಅಟ್ಲೀಸ್ಟ್ ಎರಡು ಜಾಗದಲ್ಲಿ ಈ ತರ ಒಂದು ಬಿಹೇವಿಯರ್ ಕಂಡಾಗ ನಾವು ಅದನ್ನ ಸ್ವಲ್ಪ ಗಮನವಿಟ್ಟು ಅದನ್ನ ಇವ್ಯಾಲ್ಯೂಯೇಷನ್ ಮಾಡಬೇಕಾಗತ್ತೆ. ಸೊ ಈ ತರ ಮಕ್ಕಳು ಹೈಪರ್ ಆಕ್ಟಿವ್ ಯಾಕೆ ಆಗ್ತಾರೆ, ಯಾಕೆ ಇದು attention deficit hyperactive disorder ಬರುತ್ತೆ ಅಂದ್ರೆ ಅದಕ್ಕೆ ಎಷ್ಟೊಂದು ಕಾರಣಗಳಿದಾವೆ. ಅದನ್ನ ಇದೇ ಕಾರಣದಿಂದ attention deficit hyperactive disorder ಬಂತು ಅಂತ ಹೇಳೋದು ಕಷ್ಟ. ಬಟ್ ಆ ಮಗುವಿಗೆ ಈ ತರ ಏನಾದರೂ ತೊಂದರೆ ಇತ್ತಂದ್ರೆ ಎರಡು ರೀತಿಯ ಟ್ರೀಟ್ಮೆಂಟ್ ಇದೆ. ಆ ಮಗುವನ್ನ ನಾವು ಇವ್ಯಾಲ್ಯೂಯೇಷನ್ ಮಾಡಿ ಚೂಟಿ ಇರುವಂಥ ಮಕ್ಕಳುಗಳಿಗೆಲ್ಲ ಎ ಡಿ ಎಚ್ ಡಿ ಇದೆ ಅಂತಲ್ಲ. ಕೆಲವು ಸಲ ತಂದೆ ತಾಯಿಗಳು ಅದು ಕೂಡ ತಪ್ಪು ಮಾಡ್ತಾರೆ, ಇನ್ಕ್ಲೂಡಿಂಗ್ ಕೆಲವು ಸಲ ಸ್ಕೂಲಲ್ಲಿ ಕೂಡ ಅಷ್ಟೇ. ಯಾವುದೋ ಒಂದು ಮಗು ಅಗತ್ಯಕ್ಕಿಂತ ಹೆಚ್ಚಾಗಿ ಚೂಟಿ ಇದೆ ಅಂದ ತಕ್ಷಣ ಏ ಈ ಮಗುಗೇನೋ ತೊಂದರೆ ಇರ್ಬೋದು, ಅದನ್ನು ಇವ್ಯಾಲ್ಯೂಯೇಷನ್ ಮಾಡಿ ಅಂತ ಎಷ್ಟೊಂದು ಸಲ ನಮ್ಮಲ್ಲಿ ಮಕ್ಕಳುಗಳನ್ನ ಕರ್ಕೊಂಡ್ ಬರ್ತಾರೆ. ಎಲ್ಲ ಆಕ್ಟಿವ್ ಅಥವಾ ಜಾಸ್ತಿ ಆಕ್ಟಿವ್ ಇರುವಂಥ ಮಕ್ಕಳುಗಳಿಗೆ ಎ ಡಿ ಎಚ್ ಡಿ ಇರೋದಿಲ್ಲ. ಸೊ ಕೆಲವರಿಗೆ ಜಾಸ್ತಿ ಎನರ್ಜಿ ಇರುತ್ತೆ, ಕೆಲವರಿಗೆ ಕಡಿಮೆ ಎನರ್ಜಿ ಇರುತ್ತೆ, ಡಿಪೆಂಡಿಂಗ್ ಅಪಾನ್ ಅದು ಫ್ಯಾಕ್ಟರ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಆ ಮಗುವನ್ನ ಒಂದಥವಾ ಎರಡು ಸಲ ನೋಡಿ ಇವ್ಯಾಲ್ಯೂಯೇಷನ್ ಮಾಡಿ ಆ ಮಗುವಿಗೆ ಎ ಡಿ ಎಚ್ ಡಿ ಇದೆ ಅಂದಾಗ ಎರಡು ರೀತಿಯ ಒಂದು ಟ್ರೀಟ್ಮೆಂಟ್ ಕೊಡ್ತೀವಿ. ಒಂದು, ತುಂಬ ಜಾಸ್ತಿ ಹೈಪರ್ ಆಕ್ಟಿವಿಟಿ ಇದೆ ಅಂದಾಗ ಅವರಿಗೆ ನಾವು ಔಷಧಿಯ ಒಂದು ಸಪೋರ್ಟ್ ಕೊಡ್ತೀವಿ ಮಾತ್ರೆ ಮೂಲಕ. ಆ ಮಾತ್ರೆ ಕಾಲು ಮಾತ್ರೆ ಇರ್ಬೋದು, ಅರ್ಧ ಮಾತ್ರೆ ಇರ್ಬೋದು, ಬೇರೆ ಬೇರೆ ಥರದ ಮಾತ್ರೆಗಳಿದಾವೆ. ಮಗುವಿನೇ ಮಗುವಿಗೆ ಅನುಗುಣವಾಗಿ ಆ ಮಾತ್ರೆನ ಸೆಲೆಕ್ಟ್ ಮಾಡಿ ನಾವು ಕೊಡ್ತೀವಿ. ಅದು ಕೊಟ್ಟಾಗ ಏನಾಗತ್ತೆ, ಈ ಹೈಪರ್ ಆಕ್ಟಿವ್ ಏನಿದೆ ಅಥವಾ ಇಂಪಲ್ಸಿವ್ ಏನಿದೆ, ದುಡುಕುತನ ಏನಿದೆ ಅದು ಕಮ್ಮಿ ಆಗತ್ತೆ. ಕಮ್ಮಿ ಆದಾಗ ಮಗುವಿಗೆ ಕ್ಲಾಸಲ್ಲಿ ಅಥವಾ ಮನೆಯಲ್ಲಿ ಕಾನ್ಸಂಟ್ರೇಷನ್ ಚೆನ್ನಾಗಾಗತ್ತೆ. ಕಾನ್ಸಂಟ್ರೇಷನ್ ಇಂಪ್ರೂವ್ ಆದಾಗ ಬಿಹೇವಿಯರ್ ಮತ್ತೆ ಒಂದು ಓದಿನಲ್ಲಿ ಏನು ಗಮನ ಇದೆ ಅದು ಇಂಪ್ರೂವ್ ಆಗತ್ತೆ. ಇದು ಒಂದು ರೀತಿಯ ಇಂಪಾರ್ಟೆಂಟ್ ಬೆಳವಣಿಗೆ. ಎರಡನೇದು, ಬಿಹೇವಿಯರ್ ಚೆನ್ನಾಗಾದ ತಕ್ಷಣ ಸೋಷಿಯಲ್ ಆಕ್ಟಿವಿಟೀಸ್ ಇಂಪ್ರೂವ್ ಆಗುತ್ತೆ. ಬೇರೆ ಮಕ್ಕಳುಗಳ ಜೊತೆ ಇಂಟ್ರಾಕ್ಷನ್ ಮಾಡೋದಿರ್ಬೋದು, ತಂದೆ ತಾಯಿಗಳ ಜೊತೆ ಇಂಟ್ರಾಕ್ಷನ್ ಮಾಡೋದಿರ್ಬೋದು, ಮತ್ತೆ ಕೋಪ ಅಥವಾ ಸಿಡುಕುತನ ಏನಿದೆ ಎ ಡಿ ಎಚ್ ಡಿಯಲ್ಲಿ ಅದು ಕೂಡ ಕಮ್ಮಿ ಆಗತ್ತೆ. ಇದು ಮಾತ್ರೆಯಿಂದ ಆಗುವಂಥ ಉಪಯೋಗ. ಎರಡನೇದು, ನಾವು ಸೈಕಲಾಜಿಕಲ್ ಇಂಟರ್ವೆನ್ಷನ್ ಅಥವಾ ಕೌನ್ಸಿಲಿಂಗ್ ಅಥವಾ ಥೆರಪಿ ಅಂತ ಏನು ಹೇಳ್ತೀವಿ, ಇದು ಎರಡನೇ ಒಂದು ಟ್ರೀಟ್ಮೆಂಟ್. ಇದು ತುಂಬಾ ಇಂಪಾರ್ಟೆಂಟ್. ಮಾತ್ರೆ ಎಷ್ಟು ಇಂಪಾರ್ಟೆಂಟು ಅಷ್ಟೇ ಇಂಪಾರ್ಟೆಂಟ್ ಕೌನ್ಸಿಲಿಂಗ್ ಮತ್ತು ಥೆರಪಿ. ಇದರಲ್ಲಿ ನಾವು ತಂದೆ ತಾಯಿಗಳು ಮಗುವಿಗೆ ಒಂದು ಗಮನನ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ಅದನ್ನ ಹೇಗೆ ಮಾಡ್ಬೇಕಂತ ನಾವು ಹೇಳ್ಕೊಡ್ತೀವಿ. ಅಟೆನ್ಷನ್ ಎನ್ಹ್ಯಾನ್ಸಿಂಗ್ ಟಾಸ್ಕ್ಸ್ ಅಂತ ಕರಿತೀವಿ. ಆ ಮಗುವಿಗೆ ಅಟೆನ್ಷನ್ ಜಾಸ್ತಿ ಹೇಗೆ ಮಾಡೋದು, ಕೂತ್ಕೊಳ್ಳೋದು ಟೈಮನ್ನು ಹೇಗೆ ಇನ್ಕ್ರೀಸ್ ಮಾಡೋದು, ಏನಾದರೂ ಮನಸ್ಸಿಗೆ ಯೋಚನೆ ಬಂದಾಗ ಅದಕ್ಕೆ ರೆಸ್ಪಾಂಡ್ ಮಾಡದೇ ಇರೋ ರೀತಿ ಹೇಗೆ ಮಾಡೋದು, ಇದು ಅಟೆನ್ಷನ್ ಎನ್ಹ್ಯಾನ್ಸಿಂಗ್ ಟಾಸ್ಕ್ಸ್ ಅಲ್ಲಿ ಆಗುತ್ತೆ. ತಂದೆ ತಾಯಿಗಳು ಮಗು ಹೈಪರ್ ಆಕ್ಟಿವ್ ಇದ್ದಾಗ ಅಥವಾ ಏನಾದ್ರು ತೊಂದರೆ ಇದ್ದಾಗ ಹೇಗೆ ಹ್ಯಾಂಡಲ್ ಮಾಡ್ಬೇಕಂತ ತಂದೆ ತಾಯಿಗಳು ಕೂಡ ಹೇಳ್ಕೊಡ್ತೀವಿ. ಅದರಿಂದ ಮಗುವಿಗೂ ಒಂದು ರೀತಿ ಸಪೋರ್ಟ್ ಸಿಗತ್ತೆ, ಮಗು ಕೂಡ ಈ ಹೈಪರ್ ಆಕ್ಟಿವ್ ಡಿಸಾರ್ಡರ್ ಇಂದ ಕಮ್ಮಿ ಆದ ಒಂದು ಒತ್ತಡವನ್ನು ಪಡ್ಕೋಬಹುದು. ಅದ್ರ ಜೊತೆಗೆ ಮಗುವಿಗೆ ಏನೇನು ಮಾಡಬೇಕು ಅಂತಲೂ ಕೂಡ ನಾವು ಕೌನ್ಸಿಲಿಂಗ್ ಮಾಡ್ತೀವಿ. ಸೊ ಕೆಲವು ಸಲ ನಾವು ಬೇಕಾದಾಗ ಟೀಚರ್ಸ್ ಅಥವಾ ಅಥವಾ ಸ್ಕೂಲ್ ಅವ್ರ ಹತ್ರನೂ ಮಾತಾಡ್ತೀವಿ. ಯಾಕಂದ್ರೆ ಕೆಲವು ಸಲ ಅವ್ರಿಗೂ ಎಜುಕೇಶನ್ ತುಂಬಾ ಇಂಪಾರ್ಟೆಂಟ್ ಇರುತ್ತೆ, ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ಕೆಲವು ಸಲ ಪೇರೆಂಟ್ಸ್ಗಳು ನಮಗೆ ಲೆಟರ್ ಕೊಡಿ ಅಥವಾ ಏನಾದರೂ ಟ್ರೀಟ್ಮೆಂಟ್ ನಡೀತಾ ಇದೆ ಅಂತ ಕೊಡಿ, ಇದನ್ನ ಕೂಡ ನಾವು ಮಾಡ್ತೀವಿ. ಸೊ ಇದು ಓವರ್ ಆಲ್ ಬೆಳವಣಿಗೆಗೆ ಮಗುವಿನ ಗಮನ ಸ್ಕೂಲಲ್ಲಿ ಇಂಪ್ರೂವ್ ಆದಾಗ ಎಜುಕೇಶನ್ ಎಬಿಲಿಟೀಸ್ ಜಾಸ್ತಿ ಆಗುತ್ತೆ, ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ, ಮಗುವಿನ ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಆಗುತ್ತೆ. ಕೆಲವು ಸಲ ತಂದೆ ತಾಯಿಗಳು ಕಡಿಮೆ ಮಾರ್ಕ್ಸ್ ತಗೊಳ್ತಾ ಇದ್ದಾನೆ ನನ್ನ ಮಗ, ಸರಿಯಾಗಿ ಓದ್ತಿಲ್ಲ ಅಂತ ಅನ್ಕೊಳ್ತಾರೆ. ಓದಿನ ಬಗ್ಗೆ ಗಮನ ಕೊಡೋದಕ್ಕಿಂತ ಹೆಚ್ಚಾಗಿ ಬಿಹೇವಿಯರ್ ಬಗ್ಗೆ ನಾವು ಗಮನ ಕೊಟ್ಟಾಗ ಬಿಹೇವಿಯರ್ ಇಂಪ್ರೂವ್ ಆದ ತಕ್ಷಣ ಅವನ ಓದಿನ ಒಂದು ಗ್ರೇಡ್ಸ್ ಕೂಡ ಇಂಪ್ರೂವ್ ಆಗುತ್ತೆ.
ಕಮ್ಮಿ ಓದ್ತಾ ಇದ್ದಾನೆ ಅಂದ ತಕ್ಷಣ ಅವನಿಗೆ ಬುದ್ಧಿ ಕಮ್ಮಿ ಇದೆ ಅಂತ ಅಲ್ಲ. ಕೆಲವು ಸಲ ಬಿಹೇವಿಯರ್ ಅಥವಾ ಎ ಡಿ ಎಚ್ ಡಿ ಅಂತ ಏನು ಕರಿತೀವಿ, ಎ ಡಿ ಎಚ್ ಡಿಗೂ ಕೂಡ ಇರ್ಬೋದು. ಸೊ ಅದರಿಂದ ಮಗುವಲ್ಲಿ ಯಾವುದೇ ರೀತಿಯ ಒಂದು ಬಿಹೇವಿಯರ್ ಆಗ್ಬೋದು, ಆ್ಯಕ್ಟಿವಿಟಿಯಲ್ಲಾಗ್ಬೋದು, ತಂದೆ ತಾಯಿಗಳಾಗ್ಬೋದು ಅಥವಾ ಕ್ಲಾಸ್ ಟೀಚರ್ಸ್ ಆಗ್ಬೋದು, ಏನಾದರೂ ವ್ಯತ್ಯಾಸ ನೋಡಿದ್ರೆ ದಯವಿಟ್ಟು ಅವರನ್ನ ಒಂದು ಇವ್ಯಾಲ್ಯೂಯೇಷನ್ ಕರ್ಕೊಂಡು ಹೋಗಿ, ಅಲ್ಲಿ ಸರಿನೇ ಇದೆಯಾ, ನಾರ್ಮಲ್ ಇದೆಯಾ ಅಥವಾ ಏನಾದರೂ ಮಾಡಬೇಕಾ ಅಂತ ನಾವು ಹೇಳ್ತೀವಿ. ಅದರ ಅನುಗುಣವಾಗಿ ಮಗುವಿಗೆ ಸಹಾಯ ಕೊಡ್ಬೋದು. ಇದರಿಂದ ಲಾಂಗ್ ಟರ್ಮ್ ಬೆನಿಫಿಟ್ಸ್ ತುಂಬ ಇರುತ್ತೆ. ಧನ್ಯವಾದಗಳು.